ಬೇಕೇ ಬೇಕು.
ಕೈ ತೆಗಿಯೋ.
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ
ಸಾಕಣ ಬಿಡ.
ಬೇಕೇ ಬೇಕು.
ಈ ಕಡೆ.
ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ತೊಲಗಲಿ ತೊಲಗಲಿ.
ಅಂತದ್ದು ಅಂದ್ರೆ ಸಂವಿಧಾನದ ಅಡಿಯಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡಬೇಕಾದಂಥ ಈ ರಾಜ್ಯದ ಉಪಮುಖ್ಯಮಂತ್ರಿ ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಟ್ಟಿರೋದನ್ನ ಖಂಡಿಸ್ಬಿಟ್ಟು ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಯಾವುದು ಸಂವಿಧಾನ ವಿರೋಧಿ ಅಂದ್ರೆ ಧರ್ಮಾಧಾರಿತ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ನ ಸಂವಿಧಾನ ಬದಲಾಯಿಸ್ತೀನಿ ಅಂತ ಹೇಳಿದ್ದಾರೆ. ಸಂವಿಧಾನವನ್ನ ಇವರೆಲ್ಲ ಯಾವ ಭಾರತೀಯ ನಾವು ಏನು ನೂರ ನಲವತ್ತು ಕೋಟಿ ಜನ ಇದ್ದೀವಿ, ನಾವ್ಯಾರು ಸೇರ್ಕೊಂಡು ಇವತ್ತು ಸಂವಿಧಾನವನ್ನ ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯಲ್ಲಿ ಜಗತ್ತೊಪ್ಕೊಂಡಿರುವಂತ ಜಗತ್ತಿನ ನಾನಾ ರಾಷ್ಟ್ರಗಳು ಭಾರತದ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಈ ಸಂವಿಧಾನವನ್ನ ಅಧ್ಯಯನ ಮಾಡಲಿಕ್ಕೆ ದೇಶಾದ್ಯಂತ ಜಗತ್ತಿನಾದ್ಯಂತ ಭಾರತಕ್ಕೆ ಬರ್ತಾ ಇದ್ದಾರೆ. ಆ ರೀತಿಯಲ್ಲಿರುವಂತ ಸಂವಿಧಾನವನ್ನ ಬದಲಾಯಿಸ್ತೀವಿ, ಮುಸಲ್ಮಾನರಿಗೋಸ್ಕರ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಅನ್ನ ಕೊಡ್ತೀವಿ ಅಂತ ಹೇಳಿಕೆ ಕೊಟ್ಟಿರುವ ಡಿ ಕೆ ಶಿವಕುಮಾರ್ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಯಾಕೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅಂತ ಹೇಳಿದ್ರೆ, ಯಾವ ಸಂವಿಧಾನವನ್ನ ಕೊಟ್ಟಂತ ಬಾಬಾ ಸಾಹೇಬರ ಅಡಿಯಲ್ಲಿ ಸಂವಿಧಾನದ ಪುಸ್ತಕವನ್ನ ಜೋಬಲ್ಲಿ ಇಟ್ಕೊಂಡು ಏನು ರಾಹುಲ್ ಗಾಂಧಿ ಅವರು ಪಾರ್ಲಿಮೆಂಟ್ ಅಲ್ಲಿ ಓಡಾಡ್ತಾ ಇದ್ದಾರೆ, ಅವರ ಬಾಯ ಜೋಬಲ್ಲಿ ಇಟ್ಕೊಂಡಿದ್ರೆ ಅವರ ಉಪಮುಖ್ಯಮಂತ್ರಿ ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿರೋದನ್ನ ವಿರೋಧಿಸಿ ಇವತ್ತು ನಾವು ರಾಜ್ಯಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಯಾವ ಸಂವಿಧಾನದ ಅಡಿಯಲ್ಲಿ ಕರ್ತವ್ಯವನ್ನ ನಿರ್ವಹಿಸಬೇಕಾಗಿತ್ತು, ಸಚಿವ ಸಂಪುಟದ ಸಭೆಯನ್ನ ಮಾಡಬೇಕಾಗಿತ್ತು, ಆ ಸಚಿವ ಸಂಪುಟದ ನಿರ್ಣಯವನ್ನ ಸಂವಿಧಾನವನ್ನ ಬದಲಾಯಿಸ್ತೀನಿ ಅಂತ ಹೇಳಿಕೆ ಕೊಟ್ಟಿರುವಂತ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟಪಡಿಸ್ಬೇಕು. ಇದು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಯ್ತಾ, ಕ್ಯಾಬಿನೆಟ್ ಅಲ್ಲಿ ಮೀಟಿಂಗ್ ಅಲ್ಲಿ ಅಜೆಂಡಾದಲ್ಲಿ ಬಂದಿತ್ತ, ಅಲ್ಲಿ ನೀವು ತೀರ್ಮಾನ ಮಾಡಿ ಸಂವಿಧಾನವನ್ನ ಬದಲಾಯಿಸ್ತೀನಿ ಅಂತ ಹೊರಟ್ರ. ನೋಡಿ, ನಮ್ಮ ಪಾರ್ಟಿಯಲ್ಲೂ ಸಂವಿಧಾನದ ವಿರೋಧಿ ಹೇಳಿಕೆಯನ್ನ ಕೊಟ್ಟಂತ ಆಗಿನ ಕೇಂದ್ರ ಸಚಿವರ ವಿರುದ್ಧ ನಮ್ಮ ಕೇಂದ್ರ ನಾಯಕರು ಏನು ಅವರ ಶಿಕ್ಷೆಯನ್ನು ತೆಗೆದುಕೊಂಡಿದ್ರು, ಅವರ ರಾಜೀನಾಮೆಯನ್ನು ಪಡ್ಕೊಂಡಿದ್ರು, ಅವರಿಗೆ ಕ್ಷಮೆ ಕೇಳಿಸಿದ್ರು.
ರಾಜೀನಾಮೆ, ಕ್ಷಮೆ.
ಇತ್ತೀಚಿನ ಪಾರ್ಲಿಮೆಂಟ್ ಚುನಾವಣೆಯಲ್ಲೇ ಟಿಕೆಟ್ ಅನ್ನು ನಿರಾಕರಿಸಲಾಯಿತು. ಅಂದ್ರೆ ಯಾರು ಸಂವಿಧಾನದ ವಿರೋಧದ ಹೇಳಿಕೆಯನ್ನು ಅಂಬೇಡ್ಕರ್ ವಿಷಯವನ್ನು ತೆಗೆದುಕೊಂಡು ಸಂವಿಧಾನದ ವಿಷಯವನ್ನು ತೆಗೆದುಕೊಂಡು ಇವತ್ತು ಮುಂದುವರೆದಿದ್ದಾರೆ. ಎಲ್ಲಿ ಹನಿ ಟ್ರಾಪಿನ ಸಿಡಿ ಫ್ಯಾಕ್ಟ್ರಿನ ಮಾಲೀಕ ಯಾರು ಅಂತ ಬರಬೇಕಾದ್ರೆ ಎಲ್ಲೋ ಒಂದ್ ಕಡೆ ರಾಜ್ಯದ ನಾಯಕರ, ಕಾಂಗ್ರೆಸ್ ನಾಯಕರ ಹೆಸರು ತಳಕಾಕೊಂಡಿದೆ. ಅದನ್ನ ಮರೆಮಾಚಲಿಕ್ಕೆ ಇವತ್ತು ಈ ರೀತಿಯ ತಂತ್ರವನ್ನ ಮಾಡ್ತಾ ಇದ್ದಾರೆ. ಸಂವಿಧಾನಕ್ಕೆ ಅಪಚಾರವನ್ನ ಮಾಡ್ತಾ ಇದ್ದಾರೆ, ಅಂಬೇಡ್ಕರ್ಗೆ ಅಪಮಾನವನ್ನು ಮಾಡ್ತಿದ್ದಾರೆ. ಅದರ ವಿರುದ್ಧ ಇವತ್ತು ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಅವ್ರ ವಿರುದ್ಧ ಏನು ಕ್ರಮ?
ಒಬ್ಬರು ಹನಿ ಟ್ರಾಪ್ ಅಲ್ಲಿದ್ದಾರೆ, ಒಬ್ರು ಅದನ್ನ ಡಿಬೇಟ್ ಮಾಡಕ್ಕೆ ಇದ್ರಲ್ಲಿದ್ದಾರಲ್ಲ. ಆ ಹಿನ್ನೆಲೆಯಲ್ಲಿ ಹನಿ ಟ್ರಾಪ್ ವಿಷಯವನ್ನ ಮರೆಮಾಚಲಿಕ್ಕೆ ಸಂವಿಧಾನದ ವಿಷಯವನ್ನ ಮುಂಚಲೆಗೆ ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಯಾಕೆಂದ್ರೆ ದಲಿತ ಮುಖಂಡರು ಸಂವಿಧಾನದ ಬಗ್ಗೆ ಮಾತಾಡ್ತಾರೆ ಈ ಭಾಗದ ಸಚಿವರಾಗಿ, ಯಾಕೆ ಅವರು ಈ ಬಗ್ಗೆ ದನಿ ಎತ್ತುತ್ತಾ ಇಲ್ಲ?
ಮಾತಾಡ್ಬೇಕು. ಇವತ್ತಿಂದ ಶುರು ಆಗುತ್ತೆ ನೋಡಿ ಕಾಂಗ್ರೆಸ್ ಅಲ್ಲೇ. ಸಂವಿಧಾನದ ಅಪಚಾರವನ್ನ ಮಹದೇವಪ್ಪನವ್ರು ಸಹಿಸಕ್ಕಾಗಲ್ಲ, ಜಾರಕಿಹೊಳಿ ಅವರು ಸಹಿಸಕ್ಕಾಗಲ್ಲ, ರಾಜಣ್ಣ ಅವ್ರು ಸಹಿಸಕ್ಕಾಗಲ್ಲ. ಸ್ವತಃ ಅಹಿಂದದ ನಾಯಕರಾಗಿರುವಂತ ಸಿದ್ದರಾಮಯ್ಯನವರು ಎಲ್ಲೋ ಒಂದ್ ಕಡೆ ಅವರು ಹಿಂದವನ್ನ ಹಿಂದಕ್ಕಾಕಿ ಬಾ ಬರೀ ಆ ಮಾತ್ರ ಹಿಡ್ಕೊಂಡಿದ್ದಾರೆ. ಎಲ್ಲೋ ಅವರು ಅಹಿಂದವನ್ನ ಹಿಂದವನ್ನ ಹಿಂದಕ್ಕಾಕಿ ಆ ಹಿಡ್ಕೊಂಡಿದ್ದಾರೆ. ಆ ಆನೆ ಅವರಿಗೆ ಕುತ್ತಿಗೆಗೆ ಬರುತ್ತೆ. ಅಲ್ಪಸಂಖ್ಯಾತರ ಮೀಸಲಾತಿ ಸಂವಿಧಾನ ವಿರೋಧಿಯಾಗಿದೆ. ಅದರ ವಿರುದ್ಧ ಇವತ್ತು ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ.